ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವರ್ಷ ಬಸವ ಜಯಂತಿ ಉತ್ಸವ ವಿಶ್ವಗುರು ಬಸವಣ್ಣನವರ ಇಡೀ ಒಂದು ವಿಶ್ವಕ್ಕೆ, ಇಡೀ ನಾಡಿಗೆ ಒಂದು ಶಾಂತಿಯನ್ನು ಸಾರಿದಂತ ಹಾಗೂ ದೀನದಲಿತರ ಉದ್ಧಾರಕ ಬಸವಣ್ಣರ ಎಂಟುನೂರ ತೊಂಬತ್ತೊಂದನೆಯ ಬಸವ ಜಯಂತಿಯ ಈ ನಾಡಿನ ಜನತೆಗೆ, ಆ ದೇಶದ ಜನತೆಗೆ, ಜನತೆಗೆ ಹಾರ್ದಿಕವಾದ ಸ್ವಾಗತವನ್ನು ಹಾಗೂ ಬಯಸುತ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬಸವ ಸಮಿತಿ ಹಾರುಗೇರಿ ವತಿಯಿಂದ ಅತಿ ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ತನ್ನಿಮಿತ್ತಗೊಂದು ಮುಂಜಾನೆ ಬಸವೇಶ್ವರ ಒಂದು ತೊಟ್ಟಲ ಕಾರ್ಯಕ್ರಮ ಮುಗಿಸಿ ತದನಂತರ ಬಸವೇಶ್ವರ ಒಂದು ಪಲ್ಲಕ್ಕಿ ಉತ್ಸವವನ್ನು ಹಾಗೂ ಬಸವಣ್ಣನವರ ಭಾವಚಿತ್ರದ ಒಂದು ನಾವು ಈ ಒಂದು ಮೆರವಣಿಗೆಯನ್ನು ಅತಿ ವಿಜೃಂಭಣೆಯಿಂದ ಈ ಸಂದರ್ಭದಲ್ಲಿ ನಡೀತದೆ. ಇದು ಮೆರವಣಿಗೆಯನ್ನು ಬೀದರ್ನ ಗಾಂಧಿಗಂಜಿನ ಬಸವೇಶ್ವರ ಮಂದಿರದಿಂದ ಬೊಮ್ಮಗಂಡೇಶ್ವರ ಬೊಮ್ಮಗಂಡೇಶ್ವರ ಸರ್ಕಲ್ ವೃತ್ತದಿಂದ ಅದು ಬಸವೇಶ್ವರ ವೃತ್ತಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಪುನಃ ಬಸವೇಶ್ವರ ಮಂದಿರಕ್ಕೆ ಬಂದು ಮುಕ್ತಾಯಗೊಳ್ಳಲಿದ್ದೆ. ಈಗ ಈ ಒಂದು ಸುಸಂದರ್ಭದಲ್ಲಿ ಎಲ್ಲ ನಾಡಿನ ಜನತೆಗೆ ಇನ್ನೊಂದು ಸರಿಯಾಗಿ ನಾನು ಬಸವ ಜಯಂತಿ ಹಾರ್ದಿಕವಾದ ಶುಭಾಶಯಗಳು ಕೋರುತ್ತೇನೆ. ಶರಣು ಶರಣಾರ್ಥಿ.
ನಾಡಿನ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ, ಈ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಅತ್ಯಂತ ವಿಜೃಂಭಣೆಯಿಂದ ನಮ್ಮ ಹಾರುಗೇರಿಯಲ್ಲಿ ಆಚರಣೆ ನಮ್ಮ ಹಿರಿಯರು ಹಾಕೊಟ್ಟಿರುವಂತಹ ಒಂದು ಪರಂಪರೆಯಿಂದ ಮುಂದಿನ ಯುವಕರು ಈ ಆಚರಣೆಯನ್ನು ನಡೆದುಕೊಂಡು ಬರ್ತಾ ಇದೆ. ಪ್ರತಿ ವರ್ಷದಂತೆ ಬೃ- ಬೃಹತ್ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರಸಾದ ವ್ಯವಸ್ಥೆ, ಇಡೀ ಬೀದರ್ ನಗರದಲ್ಲಿ ಒಂದು ಮೆರವಣಿಗೆಯನ್ನು ಆಚರಣೆ ಆಗುತ್ತೆ. ಹಾಗಾಗಿ ಬರುವಂತ ದಿವಸದಲ್ಲಿ ಬಸವಣ್ಣನ ಕೃಪೆಯಿಂದ ಎಲ್ಲ ಒಂದು ನಮ್ಮ ನಾಡಿನಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಲಿ ಅಂತೇಳಿ ಬಸವಣ್ಣನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಮತ್ತೊಮ್ಮೆ ಎಲ್ಲ ಬೀದರ್ ನಗರದ ಜನತೆಗೆ ಬಸವ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ ನಮಸ್ಕಾರ.
ನಮ್ಮ ಬೀದರ್ ಬಾಂಧವರಿಗೆ ನಾವು ಶುಭಾಶಯವನ್ನು ತಿಳಿಸುತ್ತಾ, ಬಸವಣ್ಣನವರು ಒಂದು ಕ್ರಾಂತಿಯನ್ನೇ ಮಾಡಿದರು. ಒಂದು ಬೀದರ್ ಅಂದ್ರೆ ಒಂದು ಶರಣರ ನಾಡು, ಕರ್ನಾಟಕ ಅಂದ್ರೆ ಶರಣರ ನಾಡು. ಏ, ಆ ರೀತಿ ಗೊತ್ತು ಪಾರ್ಲಿಮೆಂಟ್ ಇದೆಯಲ್ಲ ನಮ್ಮ ಡೆಲ್ಲಿಯಲ್ಲಿ, ಆ ರೀತಿ ಒಂದು ಇವತ್ತು ನಮ್ಮ ಅನುಭವ ಮಂಟಪದಲ್ಲಿ ಇವತ್ತು ಜನಸಾಮಾನ್ಯರಿಗೆ ಯಾವುದೇ ಜಾತಿ ಧರ್ಮ ವ್ಯವಸ್ಥೆಯಲ್ಲಿ ಇರಲಾರದಂದ ಎಲ್ಲರೂ ಮಾನವರು ಒಂದಾಗಿ ಬಾಳ್ಬೇಕಂತೇಳಿ ಇವತ್ತು ಬಸವಣ್ಣವರು ತಳಹದಿ ಹಾಕಿದ್ದಾರೆ. ಈ ಒಂದು ಸಮಾ ಶುಭಾಶಯಗಳನ್ನು ನಮ್ಮ ಬೀದರ್ನ ಎಲ್ಲ ಜನರಿಗೆ ತಿಳಿಸುತ್ತಾ, ಬಸವ ತತ್ವವನ್ನು ನಾವೆಲ್ಲರೂ ಫಾಲೋ ಮಾಡಬೇಕು. ಇದು ಬಹಳ ದೊಡ್ಡ ಬಸವ ತತ್ವ ಇದೆ. ಈ ಬಸವ ತತ್ವದಲ್ಲಿ ಎಲ್ಲರಿಗೆ ನ್ಯಾಯ, ನೀತಿ, ಸಮಾನತೆ ಎಲ್ಲ ಸಿಗ್ತದೆ ಅಂತೇಳಿ ನಾನು ನಾನು ವಿನೋದ್ ಕುಮಾರಪ್ಪ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ, ಬೀದರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಜಯಂತಿ ಹಾರ್ದಿಕ ಶುಭಾಶಯಗಳು ಎಲ್ಲ ಶರಣ ಬಂಧುಗಳಿಗೆ.
ಇದ್ದೀವಿ. ನಮ್ಮ ಹಾರುಗೇರಿ ವತಿಯಿಂದ ವಿಜೃಂಭಣೆಯಿಂದ ನೂರಾರು ವರ್ಷಗಳಿಂದ ಮಾಡ್ತಾ ಬಂದೀವಿ. ಏಕೆಂದ್ರೆ ನಮ್ಮ ಈ ಸಮಾಜ.
ಸಮಾಜಕ್ಕೆ ಸಾಂಸ್ಕೃತಿಕ ನಾಯಕ ಅಂತ ಹೆಸರಿಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಭಾರತವಾದಿ ಬಸವಣ್ಣವರ ವಚನಗಳನ್ನು ನಾವು ನೋಡಿದಾಗ ನಮ್ಮ ಜೀವನವನ್ನು ಸುಂದರ ಹಾಗೂ ಆನಂದವಾಗಿರ್ತಕ್ಕಂಥ ಅಂಶಗಳನ್ನು ಅದರಲ್ಲಿ ಕಂಡು ಬರುತ್ತವೆ. ಅದು.
ಇವತ್ತು ಎಂಟುನೂರ ತೊಂಬತ್ ಒಂದನೆಯ ಜಯಂತಿ ನಿಮಿತ್ತವಾಗಿ ಬೀದರ್ ಜನತೆಗೆ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿಯಾಗಿ ಇವತ್ತು ಬಸವೇಶ್ವರ ಟ್ರಸ್ಟ್ ವತಿಯಿಂದ ಮಾಡಿದಂತ ಪಾಲಿಕೆಯನ್ನು ಅವರಿಗೆ ಬಂದಂತ ಬ- ಬ- ಬಸವ ಭಕ್ತರಿಗೆ ನಿಂಬು ನೀರು ಹಾಗೂ ಬಾಳೆಹಣ್ಣನ್ನು ವಿತರಿಸಲಾಗಿದೆ. ಎಲ್ಲರೂ ಸದುಪಯೋಗವನ್ನು ತೆಗಬೇಕು ತೆಕ್ಕೊಂಡರೆ ಅವರಿಗೆ ಶರಣು ಶರಣಾರ್ಥಿಗಳು. ಹನುಮಂತ್ ಬುಳ್ಳ.